ಅಲ್ಲ, ಈಗ ವರದಿ ಇದು ವರದಿ ಕಸ್ತೂರಿ ರಂಗನ್ ವರದಿ ಏನಾರು ಎಫೆಕ್ಟ್ ಆಗುತ್ತಾ?
ಹೇಳಲಿಕ್ಕಾಗಲ್ಲ, ಮೊನ್ನೆ ಮೊನ್ನೆ ಕೆಲವು ದುರ್ಘಟನೆಗಳು ನಡೆದಿದೆ. ಆದರೆ ನನ್ನ ಅಭಿಪ್ರಾಯ ಏನು ಅಂದ್ರೆ, ಟನಲ್ಲೇ ಸೇಫೆಸ್ಟ್ ಸೇಫೆಸ್ಟ್
Mode of transport.
Communicate ಮಾಡಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಟನಲ್ಲೇ ಅನುಕೂಲ. ಯಾಕಂದ್ರೆ ಈ ಘಾಟಲ್ಲಿ ಗುಡ್ಡಗಾಡದಲ್ಲಿ ನಾವು ಘಾಟ್ ಸೆಕ್ಷನ್ ಓಡಾಡ್ತಿದ್ವಿ, ಪ್ರತಿ ವರ್ಷ ಸ್ಲೈಡ್ ಆಗ್ತಾ ಇದೆ, ಅನಾಹುತಗಳು ಆಗ್ತಾ ಇದೆ. ಇದು ಪರ್ಮನೆಂಟ್ ಸೊಲ್ಯೂಷನ್, ಶಾರ್ಟ್ ಕಟ್ಟು, ಮತ್ತೆ ನಮ್ಮ ಮಂಗಳೂರು ಹಾರ್ಬರಿಗೆ ಕನೆಕ್ಟಿವಿಟಿಗೆ ಲೋಡ್ ವೆಹಿಕಲ್ಸ್ ಓಡಾಡಲಿಕ್ಕೆ ಇದು ಬೆಸ್ಟ್ ಕಾನ್ಸೆಪ್ಟ್ ಇದು. ಹಾಗಾಗಿ ಪರಿಸರವಾದಿಗಳು ಎಲ್ಲರೂ ಸಹಕಾರ ಕೊಟ್ಟಿಲ್ಲ ಆದ್ರೆ ಸಂತೋಷ. ಯಾಕಂದ್ರೆ ಮೊನ್ನೆ ನೋಡಿ, ನಾನು ಹೊಸನಗರದಿಂದ ಬೈಂದೂರಿಗೆ ಹದಿನೈದು ನಿಮಿಷದಲ್ಲಿ ನೂರ ಇಪ್ಪತ್ತೈದು ಕರ್ವನ್ನು ಅವಾಯ್ಡ್ ಮಾಡಲಿಕ್ಕೆ ಬೆಕ್ಕೋಡಿ ಸೇತುವೆ ಸ್ಯಾಂಕ್ಷನ್ ಮಾಡಿಸಿ ಹೈವೇಗೆ ಒಟ್ಟು ಮುನ್ನೂರ ತೊಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೇನೆ. ಬೆಕ್ಕೋಡಿ ಸೇತುವೆ ಈಗಾಗಲೇ ಶುರುವಾಗಿದೆ, ನಾನು ಗುದ್ಲಿ ಪೂಜೆಗೂ ಹೋಗಿಲ್ಲ, ವರ್ಕ್ ಶುರುವಾಗಿದೆ ಆಲ್ರೆಡಿ. ಈಗ ಅಪ್ರೋಚ್ ರೋಡು ಕೆಲವು ಫಾರೆಸ್ಟ್ ಏರಿಯಾ ಬರುತ್ತೆ. ನನ್ನ ನಿಮ್ಮ ಮುಖಾಂತರ ನನ್ನ ಪರಿಸರವಾದಿಗಳಿಗೆ ನಂದು ವಿನಂತಿ ಏನು ಅಂದ್ರೆ, ಇವತ್ತು ಒಂದು ಕಿಲೋಮೀ ಒಂದು ಒಂದು ಎಕರೆ ಜಾಗ ಅಷ್ಟು ಫಾರೆಸ್ಟ್ ಅನ್ನ ಹಾಳು ಮಾಡಿದ್ರೆ ಅದರ ಎರಡ್ ಮೂರು ಪಟ್ಟು ಲ್ಯಾಂಡ್ ಅನ್ನ ಫಾರೆಸ್ಟ್ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ರೆವಿನ್ಯೂ ಲ್ಯಾಂಡ್ ಅನ್ನ ಫಾರೆಸ್ಟ್ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಅಂದ್ರೆ ಪ್ರಕೃತಿಗೆ ಹಾನಿಯಾಗದ ರೀತಿಯಲ್ಲಿ ಆಲ್ಟರ್ನೇಟಿವ್ ಆಗಿ ಫಾರೆಸ್ಟ್ ಗ್ರೋತಿಗೋಸ್ಕರ ಹಣನೂ ಕೊಡ್ತಾ ಇದೆ, ಭೂಮಿನೂ ಕೂಡ ಕೊಡ್ತಾ ಇದೆ. ಇಲ್ಲಿ ಹಾಗೆ ಅಂತೇಳಿ ಪರಿಸರದ ಮೇಲೆ ದಬ್ಬಾಳಿಕೆ ಆಗ್ಬಾರ್ದು, ಪರಿಸರನ ಉಳಿಸ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಏನಾಗಬೇಕು, ಆ ದಿಕ್ಕಲ್ಲಿ ಒಬ್ಬ ಸಂಸತ್ ಸದಸ್ಯನ ಗಮನ ಕೊಡ್ತಾರೆ.
ಸರಿ, ಈ ಇದಿದೆಯಲ್ಲ ಯಾವುದು ಮೇಲ್ಸೇತುವೆಗಳು, ಆ ಈ ಸವಳಂಗ ರೋಡಿಂದು ಆ ಸರ್ವಿಸ್ ರೋಡ್ಗಳು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಆಮೇಲೆ ಆ ಕೆಳಗಡೆ ಈ ಅಂಡರ್ ಪಾಸ್ ಇರೋದು ಸಹ ಕರೆಂಟ್ಗಳ ಸಮಸ್ಯೆ ಇರೋದ್ರಿಂದ ನೈಟ್ ಹೊತ್ತು ಓಡಾಡೋಕ್ಕೆ ಮಹಿಳೆಯರಿಗೆ ಸಹ ರಕ್ಷಣೆ ಇಲ್ಲ ಅನ್ನೋದು ಕೂಗು ಸ್ಟಾರ್ಟ್ ಆಗಿದೆ ಸರ್.
ಮೊನ್ನೆ ಮೀಟಿಂಗ್ ಮಾಡಿದ್ವಿ ಕಾಂಟ್ರಾಕ್ಟ್ ಹತ್ರ, ಭದ್ರಾವತಿಯ ಕಡದಕಟ್ಟೆ ಬ್ರಿಡ್ಜ್ ಅನ್ನ ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ತೀನಿ ಅಂತ ಹೇಳಿದರೆ ಒಂದು. ಮತ್ತು ಆಲ್ರೆಡಿ ಈಗ ಆಗಿರುವಂತ ನೀವು ಹೇಳ್ದಂಗೆ ಸವಳಂಗ ರಸ್ತೆ ಇದಿರ್ಬೋದು, ನಮ್ಮ ವಿದ್ಯಾನಗರದ ಇರ್ಬೋದು, ಸಾರಿ ಇದು ಕಾಶಿಪುರ, ಇವನ್ ರೋಡ್ ಸರ್ಫೇಸ್ ಕೂಡ ಸ್ವಲ್ಪ ಸಿಂಕ್ ಆಗಿದೆ, ನಂಗೆ ರೀಟಾರ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಸರ್ವಿಸ್ ರೋಡು ಮಳೆ ಮುಗಿಲಿ ನಾನು ಕಾಂಕ್ರೀಟ್ ರೋಡ್ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದೇನೆ. ಕೆಳಗಡೆಗೆ ರೋಡ್ ಅಂಡರ್ ಬ್ರಿಡ್ಜ್ ಅಲ್ಲಿ ಲೈಟ್ಸ್ ಬೇಕು, ಅದನ್ನು ಕೂಡ ಹಾಕೊಡ್ತೀನಿ ಅಂತ ಒಪ್ಕೊಂಡಿದ್ದೇನೆ. ಎಲ್ಲದೂ ಕೂಡ ಕನ್ವರ್ಟ್ ಮಾಡ್ತಾರೆ.
ಸರ್, ಆಯನೂರು ಮಂಜುನಾಥ್ ಅವರು ತಮ್ಮ ಕುಟುಂಬದ ವಿರುದ್ಧ ಸವಾಲು ಹಾಕಿದ್ದಾರೆ ಸರ್.
ತುಂಬಾ ಸಂತೋಷ ಮಾಡ್ಲಿ, ಜನರಿಗೆ ಗೊತ್ತಿದೆ, ಸಮಾಜಕ್ಕೆ ಗೊತ್ತಿದೆ. ಇದರಲ್ಲಿ ಒಂದು ಕಿಂಚಿತ್ತು ಕೂಡ ಯಾವುದೇ ನಮ್ದು ತಪ್ಪಿಲ್ಲ. ಆ, ನಮ್ಮ ಆಸ್ಪತ್ರೆ ಬಗ್ಗೆ ಮಾತಾಡಿದ್ದಾರೆ.